ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ತುಂಬಾ ಮಹತ್ವದ ಕಾರ್ಯಕ್ರಮ ಅನಿಸ್ತೈತಿ. ಇದು ವೃದ್ಧರಿಗಾಗಿ, ವೃದ್ಧರ ಆರೈಕೆಗಾಗಿ ಇದ್ದಂತ ಒಂದು ಕಾರ್ಯಕ್ರಮ. ಈ ಇಲ್ಲಿ ಏನಂತಂದ್ರೆ ನಾಗರತ್ನ ಅಕ್ಕ ಅವರು ಹಾಗೂ ಸುರೇಖ ಅಕ್ಕ ಅವರು ಹಾಗೂ ಇಲ್ಲಿ ಹೇಮಾದ್ರಿ ಸರ್ ಅವರು, ಇಲ್ಲಿ ಒಟ್ಟು ಎಲ್ಲ ಬ್ರಹ್ಮಕುಮಾರಿ ವಿ- ವಿಶ್ವವಿದ್ಯಾಲಯದಿಂದ ಇದು ಏರ್ಪಡಿಸಿದಂತ ಇದೊಂದು ಕಾರ್ಯಕ್ರಮ ತುಂಬಾ ಅತ್ಯುತ್ತಮವಾಗಿತ್ತು. ಒಳ್ಳೆಯ ಒಂದು ಮಾಹಿತಿಯೊಂದಿಗೆ ಇತ್ತು, ತರಬೇತಿ ಚೆನ್ನಾಗಿತ್ತು ಅಂತ ನಾ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಆಶಾ ಕಾರ್ಯಕರ್ತರು ಏನಪ್ಪಾ ಅಂತಂದ್ರ ಪ್ರತಿಯೊಂದು ಫೀಲ್ಡ್ನಲ್ಲಿಯೂ ಕೆಲಸ ಮಾಡ್ತಿರ್ತಾರ. ಅದ್ರ ಜೊತೆಗೆ ಇದೊಂದು ವೃದ್ಧರ ಸೇವೆ ಅನ್ನೋದು ಅವ್ರ ಒಂದು ಸೌಭಾಗ್ಯ ಅಂತ ಹೇಳಿ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರು. ಎಷ್ಟೋ ತಮ್ಮ ಜನ ತಮ್ಮ ಎಕ್ಸ್ಪೀರಿಯನ್ಸ್ ಹೇಳ್ಕೊಂಡ್ರು. ಇ- ಆದ ಕಾರಣ ಇಲ್ಲಿ ಎಲ್ಲರಲ್ಲಿಯೂ ದುಡ್ಡು ಇದ್ರೂನು ಕೂಡ ತಂದೆ ತಾಯಿ ಆರೈಕೆ ಮಾಡ್ಲಾರ್ದ ವೃದ್ಧಾಶ್ರಮಕ್ಕೆ ಕಳಿಸುವಂತ ಶ್ರೀಮಂತರ ಮಕ್ಕಳೇ ಹೆಚ್ಚಾಗಿದ್ದಾರ. ಅಂಥದ್ರಲ್ಲಿ ಇಂಥ ಆಶಾ ಕಾರ್ಯಕರ್ತರಾಗ್ಲಿ ಒಳ್ಳೆ ಸೇವಾ ಮನೋಭಾವನೆಯಿಂದಾಗಿ ಆ ವೃದ್ಧರ ಆರೈಕೆ ಮಾಡಿಕೊಡ ಮಾಡಿಕೊಡಲು ಈ ತರಬೇತಿ ನೀಡಿದ್ದು ತುಂಬಾ ಅತ್ಯುತ್ತಮವಾಗಿತ್ತು, ಒಳ್ಳೆ ತರಬೇತಿ ಆಗಿತ್ತು ಅಂತ ಹೇಳಕ್ಕೆ ನಾ ಇಷ್ಟಪಡ್ತೇನೆ.
ಹಿರಿಯ ನಾಗರಿಕರ ಆರೈಕೆ ಜಾಗೃತಿ ಕಾರ್ಯಕ್ರಮ ಬಗ್ಗೆ ನಮಗೆ ಇವತ್ತ ಭಾಳ ಸಂತೋಷ ಆಗೈತಿ. ಯಾಕಂತ ಕೇಳಿದ್ರ, ನಾವು ಎಲ್ಲರೂ ಇಲ್ಲಿವರೆಗೆ ನಾವು ಈ ಸರ್ವಿಸ್ದೊಳಗೆ ಅಂದ್ರೆ ಬರೇ ಬಾಣ್ತಿಯರ್ದಾಗಿರ್ಬೋದು, ಮತ್ತು ಗರ್ಭಿಣಿಯರ್ದಾಗಿರ್ಬೋದು, ಆಮೇಲೆ ಮಕ್ಕಳದಾಗಿರ್ಬೋದು, ಇಂಥವೆಲ್ಲನೂ ನಾವು ಹೆಚ್ಚು ಒತ್ತು ಕೊಡ್ತಿದ್ವಿ. ಅಂದ್ರೆ ವೃದ್ಧರಿಗೆ ಹೆಚ್ಚು ಕೊಡ್ತಿದ್ದಿಲ್ಲ ಒತ್ತು. ಯಾಕಂತಂದ್ರೆ ಅದು ನಮ್ಗೆ ಅಷ್ಟು ನಮಗೆ ಬರಂಗಿಲ್ಲ ಅಂತ ತಿಳ್ಕೊಂಡು ನಾವು ತಿಳ್ಕೊಂಡಿದ್ವಿ. ಅವ್ರಿಗೆ ಅಷ್ಟೇ ಒತ್ತು ಕೊಡ್ಬೇಕನ್ನುವಂಥದ್ದು ಈ ನಮ್ಗೆ ಸಬ್ಜೆಕ್ಟ್ ತಿಳ್ಕೊಂಡಾಗ ನಮ್ಗೆ ಹೆಚ್ಚು ಒತ್ತು ಕೊಡ್ಬೇಕನ್ನುವಂಥದ್ದು ಅರಿವು ಆಯ್ತು. ಆಮೇಲೆ ನಾವು ಹಿರೀಕರಿಗೆ ಏನೋ ಒಂದು ಸ್ವಲ್ಪ ಗುಳಿಗೆ ಕೊಟ್ರೆ, ಒಂದು ಸ್ವಲ್ಪ ತೋರ್ಸಿರ ಆತಂತ ನಾವು ಹಿಂಗೆ ತಿಳ್ಕೊಂಡಿದ್ವಿ. ಅವ್ರದ್ದು ಮನೋಭಾವನೆ ಏನು, ಆಮೇಲೆ ಅವ್ರ ನೋವೇನು, ಅವ್ರಿಗೆ ನಾವು ಯಾವ ಥರ ಆರೈಕೆ ಮಾಡಬೇಕು, ಆಮೇಲೆ ಯಾವ ಥರ ಅವ್ರನ್ನ ರಕ್ಷಣೆ ಮಾಡ್ಕೊಬೇಕು, ಆಮೇಲೆ ಹಾವಭಾವಗಳ ಜೊತೆ, ಆಮೇಲೆ ಅವ್ರ ಒಡನಾಟಗಳ ಜೊತೆ ನಾವು ಅವ್ರ ಜೊತೆ ಬೆರೆತಾಗ ಮಾತ್ರ ಅವ್ರ ನೋವು ಹಂಚ್ಕೊಳಕ ಒಂದು ಇಷ್ಟಪಡ್ತಾರ. ಮತ್ತು ಈಗ ನಾವೆಲ್ಲರಿಗೆ ಹೆಂಗೆ ಒತ್ತು ಕೊಡ್ತೀವಲ್ಲ, ಹಂಗೆ ಅವ್ರಿಗೆ ನಾವು ಒಂದು ಸ್ವಲ್ಪ ಹೆಚ್ಚಿಗೆ ಒತ್ತು ಕೊಟ್ರೆ ಏನಾದರೂ ಒಂದು ಮನಸ್ಸಿನ ಏನು ನೋವು ಇರ್ತಾವಲ್ಲ, ಅದನ್ನೆಲ್ಲ ಅವ್ರು ಹಂಚ್ಕೊಳಕ್ ಇಷ್ಟಪಡ್ತಾರ. ಆಮೇಲೆ ಈ ಕಾರ್ಯಕ್ರಮ ನಮ್ಗೆ ಪೂರ್ಣ ಯಾಕಂದ್ರೆ ಸಂತೋಷದಿಂದ ಹೇಳ್ತೀನಿ, ಈ ಕಾರ್ಯಕ್ರಮದಿಂದ ನಮಗಿನ್ನ ಹೆಚ್ಚು ಮಾಹಿತಿನೂ ಸಿಕ್ತು. ಆಮೇಲೆ ನಮ್ಗೆ ಹಿರಿಯಕರದು ನಾವು ಯಾವ ಥರ ಆರೈಕೆ ಮಾಡ್ಬೇಕು ಅನ್ನುವಂಥದ್ದು ಮಾಹಿತಿ ಸಿಕ್ತು. ನಮಗೆ ಹಿಂಗೆ ಪದೇ ಪದೇ ಈ ಕಾರ್ಯಕ್ರಮ ಕರೆದು ನಮಗಿಂತ ಮಾಹಿತಿ ಕೊಟ್ಟಿದ್ದಕ್ಕೆ ಈ ಸಂಸ್ಥೆಗೆ ಧನ್ಯವಾದ ಹೇಳ್ತೀವಿ. ಆಮೇಲೆ ಈ ಸಂಸ್ಥೆ ನಮ್ಗೆ ಕರೆದಿದ್ದು ಒಂದು ಸಾರ್ಥಕ ಆತಂತ ನಾವು ಸಂತೋಷದಿಂದ ಹೇಳ್ತೀವಿ. ಯಾಕಂದ್ರೆ ಈ ಕಾರ್ಯಕ್ರಮ ಒಂದು ನಮ್ಗೆ ತಿಳುವಳಿಕೆ ಮಟ್ಟನೂ ಜಾಸ್ತಿ ಆಯ್ತು, ಆಮೇಲೆ ಹೆಚ್ಚಿನ ಮಾಹಿತಿನೂ ಸಿಕ್ತು. ಹಂಗಾಗಿ ಹಿಂಗೆ ನಾವು ಹೆಚ್ಚಾನು ಹೆಚ್ಚು ನಮ್ಗೆ ಈ ಕಾರ್ಯಕ್ರಮಕ್ಕನ್ನ ಅವರು ಮತ್ತೆ ಕರೆದ್ರೆ ನಾವು ಬರುವಂಥದ್ದು ಒಂದು ಅವಕಾಶ ಸಿಕ್ತು ಅಂತಂದ್ರೆ ನಾವು ಮತ್ತೆ ಉಪಯೋಗ ಮಾಡ್ಕೋತೀವಿ. ಹಾಗಾಗಿ ಈ ಕಾರ್ಯಕ್ರಮ ಏನು ನಮ್ಗೆ ಭಾಳ ಸಂತೋಷ ತಂದೈತಿ. ಯಾಕಂದ್ರೆ ವೃದ್ಧರ ಬಗ್ಗೆ ಯಾರು ಒತ್ತು ಕೊಡ್ತಿದ್ದಿಲ್ಲ ಮೊದಲಿಂತ್ರ, ಸ್ವಲ್ಪ ಇತ್ತು, ಆದ್ರೆ ಭಾಳ ಒತ್ತು ಕೊಡುವಂಥದ್ದು ಇದ್ದಿದ್ದಿಲ್ಲ. ಹಾಗಾಗಿ ನಾವು ಈ ಕಾರ್ಯಕ್ರಮ ಭಾಗವಹಿಸೋದಕ್ಕೆ ಪೂರ ಸಂತೋಷದಿಂದ ನಾನು ಇದನ್ನ ಹೇಳಕ್ ಇಷ್ಟಪಡ್ತೀನಿ.
ಕುಂಬರಮಟ್ಟಿ ಆಶಾ, ನವನಗರ ಪಿ ಎಸ್ ಸಿ ರೀ.
ಬ್ರಹ್ಮಕುಮಾರಿಗೆ ಓಂ ಶಾಂತಿ, ನಮೋ ನಮಃ. ನಾನು ಹಿರಿಯರಂದ್ರೆ ನನಗೆ ಭಾಳ ಇಷ್ಟ ರೀ. ಇಲ್ಲಿ ಬಂದಿದ್ದಂತ ಬಾರಿ ನನಗೆ ತುಂಬ ಹೆಮ್ಮೆ ಆಗೈತೆ ರೀ. ನಾ ಇನ್ನೂ ಮುಂದೆ ಕಲಿಬೇಕು, ಇಲ್ಲಿ ಸೇರಬೇಕು, ಓಂ ಶಾಂತಿ ಬರ್ಬೇಕಂತ ಭಾಳ ಇಷ್ಟಪಟ್ಟೀನಿ ರೀ. ನನಗೆ ಬ ಇದ್ರದ್ದು ಜನ ಸೇವೆ ಮಾಡ್ಬೇಕಂತ ಅನ್ನೋದು ಇಷ್ಟ ಭಾಳ ರೀ. ನಾ ರೊಕ್ಕ ಮುಖ್ಯ ಅಲ್ಲ, ಜನ ಸೇವೆ ಮಾಡೋದು ಮುಖ್ಯ ರೀ. ಅಷ್ಟು ಹೇಳಿ ನನಗೆ ಭಾಳ ಅಂದ್ರೆ ಖುಷಿ ಅಂದ್ರೆ ಅದೇ ಖುಷಿ ಆಗುತ್ತೆ ನನಗೆ ರೀ. ಇದು ಏನು ಆಶಾ ಅಂತ ಅನ್ಸ್ಕೊಂಡೇವಲ್ಲ, ನಾನು ನಾಲ್ಕು ಮಂದಿ ಒಳಗೆ ಬಾಯಿ ಒಳಗೆ ಇರ್ಬೇಕಂತೇಳಿ ನನಗೆ ಭಾಳ ಇಚ್ಛೆ ಐತ್ರಿ. ಅದ ಒಂದು ಆಶೆ ನೋಡ್ರಿ ಸರ್ ನನಗೆ.
ನಮಸ್ಕಾರ, ಓಂ ಶಾಂತಿ. ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ನವನಗರ ಬಾಗಲಕೋಟೆ ಇವರ ವತಿಯಿಂದ ಆರೋಗ್ಯ ಇಲಾಖೆಯೊಳಗ ಸೇವೆ ಸಲ್ಲಿಸ್ತಿರುವ ಆಶಾ ಕಾರ್ಯಕರ್ತರಿಗೆ ಒಂದು ದಿನದ ಹಿರಿಯ ನಾಗರಿಕರ ಆರೈಕೆಯ ಬಗ್ಗೆ ಹೇಳ್ಕೊಟ್ರು ನಮ್ಗ. ಯಾ ಏನಪ್ಪಾ ಅಂದ್ರ ನಮ್ಮ ಒಂದು ದಿನನಿತ್ಯದ ಚಟುವಟಿಕೆ ಒಳಗ ಆ ಗರ್ಭಿಣಿ ಆರೈಕೆ ಆತು, ಮಕ್ಕಳ ಆರೈಕೆ, ಅದ್ರ ಜೊತೆ ಜೊತೆಗೇನೆ ಹಿರಿಯರ ಆರೈಕೆಯ ಬಗ್ಗೆನೂ ನಾವ್ ಯಾವ ರೀತಿ ಮನೆ ಮನೆ ಮಟ್ಟಕ್ಕ ಹೋಗಿ ಯಾವ ರೀತಿ ಅವರಿಗೆ ಮನವರಿಸ್ಬೇಕು, ಹಿರಿಯರಿಗೆ ಈ ತರ ನೀವು ಸೇವೆ ಮಾಡ್ರಿ ಅನ್ನುವ ಒಂದು ಆ ವಿಷಯವನ್ನ ನಮಗ ಡಾಕ್ಟರ್ ಮಹೇಶ್ ಸರ್ ಅವರು ತಿಳಿಸಿ ಹೇಳಿದ್ರು ನಮ್ಗ. ಹಿರಿಯರಿಗೆ ಯಾವ ರೀತಿ ಆರೈಕೆ ಮಾಡ್ಬೇಕು ಅನ್ನೋದನ್ನ ತಿಳಿಸಿ ಹೇಳಿದ್ರು. ನಿಜವಾಗ್ಲೂ ನಮ್ಗ ಬಹಳ ಖುಷಿ ಆಗೇತ್ರಿ ಇವತ್ತ. ಒಂದು ದಿನದ ತರಬೇತಿಯನ್ನ ಕೊಟ್ಟಂತ ಡಾಕ್ಟರ್ ಮಹೇಶ್ ಸರ್ ಸರ್ಗೆ ನಮ್ಮ ಎಲ್ಲಾ ಆಶಾ ಕಾರ್ಯಕರ್ತೆಯರಿಂದ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ.
ನಮಸ್ಕಾರ, ನಾನು ರೇಖಾ ಕೊಟ್ಟಿಕಲ್ ಅಂತಂದು ಆಶಾ ಕಾರ್ಯಕರ್ತೆ. ಆ ಇವತ್ತ ಒಂದು ನಡೆದಂತ ಒಂದು ತರಬೇತಿಯಲ್ಲಿ ಓಂ ಶಾಂತಿ ವತಿಯಿಂದ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ನವನಗರ ವತಿಯಿಂದ ಹಿರಿಯ ನಾಗರಿಕರ ಆರೈಕೆ ಜಾಗೃತಿ ಕಾರ್ಯಕ್ರಮದ ಬಗ್ಗೆ ಇವತ್ತು ಒಂದು ತರಬೇತಿಯನ್ನ ಹಮ್ಮಿಕೊಂಡಿದ್ರು. ಇದೊಂದು ತರಬೇತಿ ತುಂಬಾ ಮುಖ್ಯವಾಗಿದ್ದು, ಎಲ್ಲ ಮನೆಯಲ್ಲಿ ವೃದ್ಧರು ಇರುವಂತ ಇರುವಂತ ಟೈಮ್ನಲ್ಲಿ ಒಂದು ವೃದ್ಧರ ಆರೈಕೆ ಒಂದು ಸರ್ಕಾರ ಒಂದು ವಿಶ್ವಸಂಸ್ಥೆ ಆಯ್ತು ಅಥವಾ ಬ್ರಹ್ಮಕುಮಾರಿ ಈಶ್ವರಿ ಅವರ ಒಂದು ಸಲಹೆ ಏನಿತ್ತು, ಬಹಳ ಒಳ್ಳೆಯ ಒಂದು ತರಬೇತಿಯನ್ನ ನಮಗೆ ನೀಡಿದ್ರು. ಅದು ಒಂದು ಅವ್ರ ತಲೆಯಲ್ಲಿ ಈ ಆಶೆಗಳ ಮುಖಾಂತರ ನಾವು ವೃದ್ಧರ ಆರೈಕೆ ಮಾಡ್ಬೇಕಂತ ತಲೆಯಲ್ಲಿ ಬಂದೈತೆ ಅಂದ್ರೆ ನಮ್ದು ಒಂದು ಪುಣ್ಯ. ಆ ಥರ ಸೇವೆ ಮಾಡ್ಬೇಕಾರ ಎಷ್ಟೋ ಪುಣ್ಯ ಬೇಕು ಹಿರಿಯರ ಸೇವೆ ಮಾಡ್ಬೇಕಾರ. ಯಾಕಂದ್ರೆ ಸ್ವತಃ ಇದು ನಮ್ಮ ಅನುಭವ. ನಮ್ಮ ತಂದೆಗೆ ಪ್ಯಾರಲಿಸಿಸ್ ಅಟ್ಯಾಕ್ ಆಗಿ ಬಲಕಿನ ಭಾಗ ಎಲ್ಲ ಬಿದ್ದೋಗಿತ್ತು. ನಮ್ ಜಸ್ಟ್ ನಮ್ ತಂದೆಗೆ ತಿನ್ಲಿಕ್ಕೂ ಚಮಚ ಬಾಯಲ್ಲಿ ಇಟ್ಕೊಂಡ್ರೆ ಈ ತರ ಹೋಗೋದು, ಒಂದು ಟಾಯ್ಲೆಟ್ಗೂ ಬಳಸೋದು, ಅದು ಒಂದು ಸ್ನಾನ ಮಾಡೋದು, ಊಟ ಮಾಡೋದು ತುಂಬಾ ತ್ರಾಸು. ಆ ಟೈಮಲ್ಲಿ ನಾನು ಹ್ಯಾ ಹ್ಯಾಗ್ ಮಾಡ್ಬೇಕು ಡ್ಯೂಟಿ ಮಾಡ್ಕೋತ ಅನ್ನೋದು ನಾನು ಅದನ್ನ ವೃದ್ಧರ ಆರೈಕೆಯನ್ನ ಅನುಭವಿಸ್ಬಿಟ್ಟಿನಿ. ಯಾವ ತರ ನೋಡ್ಕೋಬೇಕು ಮಾಡ್ಕೋತ. ಇದು ಒಂದು ತರಬೇತಿ ಕೊಟ್ಟಿದ್ರಿಂದ ನಾವು ಅಲ್ಲಿ ಪಾಲಕರಿಗೆ ತಿಳಿಸಿದ್ರಿಂದ ಒಂದು ವಯಸ್ಸಾದಂತ ವ್ಯಕ್ತಿಗಳಿಗೆ ತುಂಬಾ ಒಳ್ಳೇದಾಗುತ್ತೆ. ಅವರು ಸಾವಿನ ಸಮಯದಲ್ಲಿ ಒಂದು ಒಳ್ಳೆಯ ಒಂದು ಮನಸ್ಸಿಗೆ ಆ ತೃಪ್ತಿಯಿಂದ ಸಾಯುವಂತ ಅವ್ರಿಗೊಂದು ಇದು ಆಗುತ್ತ. ಆ ಎಲ್ ಬೇಕಲ್ಲಿ ಅಲ್ಲಿ ಒಕ್ಕಟ್ ಕೆಟ್ಟ ಮುದುಕರನ್ನ ಕೇರ್ ಮಾಡ್ಲಾರ್ದ ಅವ್ರ ಸಾವು ನರಕ ಯಾತನೆ ಅನ್ಭವಿಸ್ಕಿಂತಲೂ ಸಾಯುವ ಹೊತ್ನಾಗನು ಸಂತೋಷದಿಂದ ಅವ್ರನ್ನ ನಾವು ನೋಡ್ಕೋಬಹುದು. ಒಂದು ಒಳ್ಳೆಯ ತರಬೇತಿ. ಈ ಒಂದು ತರಬೇತಿ ನಮಗ ಇ ಪಿ ಎಸ್ ಅಂತ ಇಲ್ಲ ಆಲ್ರೆಡಿ ಒಂದಿಷ್ಟು ಕೊಟ್ಟಿದ್ದಾರೆ. ಇನ್ನೂ ಹೆಚ್ಚಿನ ನಮಗ ತರಬೇತಿ ಬೇಕಾಗತ್ತ. ಆ ಇದನ್ನು ಕೊಡ್ಬೇಕಂತಂದು ನಾನು ಕೇಳ್ಕೊಳ್ತಾ ಇದ್ದೀನಿ. ಆ ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ನಮ್ದು ವಿಳಾಸದ ಹೇಳ್ಬೇಕೇನ್ರಿ? ನನ್ನ ಹೆಸರು ಶಿವಮ್ಮ ಜಲಾಪುರ ಅಂತ, ನಾಯನಹಳ್ಳಿ ಗ್ರಾಮ, ಬಾಗಲಕೋಟೆ ಡಿಸ್ಟ್ರಿಕ್ಟ್, ಬಾಗಲಕೋಟೆ ತಾಲೂಕು. ನಾನು ನಾಯನಹಳ್ಳಿಯಲ್ಲಿ ಇರೋದ್ರಿ. ನಾನು ವಯಸ್ಸಾದ ಮುದುಕರನ್ನ ಮೂರು ಜನನ ದಾರಿಯಲ್ಲೇ ಬಿದ್ದಿದ್ರು, ಅವ್ರನ್ನ ಕರ್ಕೊಂಡೋಗಿ ನನ್ನ ಮನೇಲಿ ಇಟ್ಟುಕೊಂಡು ಒಂದು ವಾರ ಅವ್ರಿಗೆ ಆರೈಕೆ ಮಾಡಿ ಆಮೇಲೆ ಅವ್ರನ್ನ ಅವ್ರ ಮನೆಯವ್ರ ಕೈ ಕಳಿಸ್ಕೊಟ್ಟಿದ್ದೀನಿ. ಹಾಗೆ ಮೂರು ಮುದು ಮೂರು ಮಂದಿನ ಮುದುಕರನ್ನ ಮಾಡಿದ್ದೀನಿ. ಒಂದು ವೇಳೆ ಬಸ್ನೊಳಗೆ ಹೋಗೋ ಹೊತ್ನ್ಯಾಗ ಒಬ್ಬಾಕಿ ಆತ್ಮಹತ್ಯೆ ಮಾಡ್ಕೊಳಕ್ ಹೊಂಟಿದ್ದಳು ಸರ್. ಗರ್ಭಿಣಿ ಇದ್ಲು, ಕೈಯಲ್ಲಿ ಒಂದು ಕೂಸಿತ್ತು. ಅವಳನ್ನ ಬಸ್ ಇಳಿಯಕ್ಕೆ ಬಿಡದೆ ಅವಳಿಗೆ ಇಲ್ಲಿಂದ ಆಲಿಮಟ್ಟಿಲಿಂದ ಹರಪನಹಳ್ಳಿ ಹೋಗೋಳು ಅವರು. ಅಲ್ಲಿಂದ ಅವಳು ಟಿಕೆಟ್ ತೆಗಿಸ್ಕೊಟ್ಟು, ಅವಳ ಕೈಯಲ್ಲಿ ಖರ್ಚಿಗೆ ರೊಕ್ಕ ಕೊಟ್ಟು, ಅಲ್ಲಿಗೆ ಹೋದ್ಮೇಲೆ ನನಗೆ ಫೋನ್ ಹಚ್ಬೇಕು, ಮಾತಾಡಬೇಕು, ಇದೇ ನನಗೆ ಸಂತೋಷ ಅಂತೇಳಿ ಅವಳಿಗೂ ಸ್ವಲ್ಪ ಇದನ್ನ ಮಾಡೋ ಅಪಾಯದಿಂದ ತಪ್ಪಿಸಿದೆ. ಇಷ್ಟೇ ನನ್ನ.